ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ಶುಂಠಿ ಬೆಲೆ ಏನಾಗಿದೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಈ ಒಂದು ವಿಡಿಯೋದಲ್ಲಿ ಶುಂಠಿ ಬೆಲೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗಾದರೆ ಶುಂಠಿ ಬೆಲೆ ಏನಾಗಿದೆ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಪಿರಿಯಾಪಟ್ಟಣದಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು ಎವರೇಜ್ ರೇಟ್ ಎರಡು ಸಾವಿರ ರೂಪಾಯಿಂದ ಹಿಡಿದು ಎರಡು ಸಾವಿರದ ಏಳ್ನೂರು ಮೂರು ಸಾವಿರ ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ. ಇನ್ನು ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ, ರೆಗುಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಕಾಣ್ಬೋದು. ಶಿವಮೊಗ್ಗದಲ್ಲಿ ನ್ಯೂ Ginger rate ಬಂದುಬಿಟ್ಟು ರೆಗುಡಿ Ginger rate ಏನಾಗಿದೆ ನೋಡ್ತಾ ಹೋಗೋಣ. ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರ ರೂಪಾಯಿಯಿಂದ ಎವರೇಜ್ ಪ್ರೈಸ್ ಸ್ಟಾರ್ಟ್ ಆಗಿ ಎರಡು ಸಾವಿರದ ಏಳ್ನೂರು ರೂಪಾಯಿ, ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ನೋಡಿ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ನ್ಯೂ Ginger rate price. ಅದೇ ರೀತಿಯಾಗಿ ಹಿಮಾಚಲ ಜಿಂಜರ್ ಅಂತ ಬರುತ್ತೆ, ಇದು ಎರಡು ಸಾವಿರ ರೂಪಾಯಿ ಎರಡು ಸಾವಿರದ ಎರಡು ನೂರು ರೂಪಾಯಿಂದ ಪ್ರಾರಂಭವಾಗಿ ಮೂರು ಸಾವಿರದ ಒಂದುನೂರು ಎರಡು ನೂರು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ. ಇದು ಒಂದು ತಳಿ ಬೇರೆ ತಳಿ ಆಗಿರುತ್ತೆ, ತಗೊಂಡಿದ್ದಾರೆ ನೋಡಿ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಪ್ರತಿ ಅರವತ್ತು ಕೆ ಜಿಗೆ. ಸಾಗರ್ ಜಿಂಜರ್ ಟ್ರೇಡರ್ ಇದು ಶಿವಮೊಗ್ಗದಲ್ಲಿ ನೀವು ಸೇಲ್ ಮಾಡಬೇಕಿದ್ರೆ ಸೇಲ್ ಮಾಡಿದ ಒಂದು ಟ್ರೇಡಿಂಗ್ ಕಂಪ್ನಿ ಆಗಿರುತ್ತೆ. ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ನಾನು ತಿಳಿಸಿಕೊಡೋ ಪ್ರೈಸ್ ಬಂದುಬಿಟ್ಟು ನೂರು ರೂಪಾಯಿ ಎರಡು ನೂರು ರೂಪಾಯಿ ಹೆಚ್ಚು ಕಡಿಮೆನೇ ಇರುತ್ತೆ ನೋಡಿ ನಿಮ್ಮ ಎ ಪಿ ಎಮ್ ಸಿ ಸ್ಥಳೀಯ A P M C market ಮೇಲೆ. ಅದೇ ರೀತಿಯಾಗಿ ಪ್ರತಿ ಕೆ ಜಿಗೆ ಬಂದುಬಿಟ್ಟು ಮೂವತ್ತೊಂಬತ್ತು ರೂಪಾಯಿಂದ ಹಿಡಿದು ಐವತ್ತು ರೂಪಾಯಿ ಎಪ್ಪತ್ತೊಂದು ರೂಪಾಯಿ ಪ್ರತಿ ಕೆ ಜಿಗೆ ಆಗಿರುತ್ತೆ. ನೀವು ಏನಾದರೂ ಪ್ರತಿ ನೂರು ಕೆ ಜಿಗೆ ಬಂದುಬಿಟ್ಟು ಬೆಂಗಳೂರು ಮಾರ್ಕೆಟ್ನಲ್ಲಿ ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ಸ್ವತಃ ನೀವೇ ಶುಂಠಿ ತಗೊಂಡೋಗಿ ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ. ಯಶವಂತಪುರ ಮಾರ್ಕೆಟ್ನಲ್ಲಿ ಐದು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ. ಅದೇ ರೀತಿಯಾಗಿ ಹಾಸನದಲ್ಲಿ ನೋಡ್ತಾ ಹೋಗೋಣ, ಹಾಸನದಲ್ಲಿ ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಆಗಿದೆ ಅಂತ. ಹಾಸನದಲ್ಲಿ ಬಂದುಬಿಟ್ಟು ಎರಡು ಸಾವಿರದ ಐವತ್ತು ರೂಪಾಯಿಂದ ಹಿಡಿದು ಎರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಬಂದುಬಿಟ್ಟು ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಆಗಿದೆ ನೋಡಿ. ಅದೇ ಮೈಸೂರಿನಲ್ಲಿ ನೋಡ್ತಾ ಹೋಗೋಣ, ಮೈಸೂರಿನಲ್ಲಿ ಏನು ರೇಟ್ ಆಗಿದೆ ಪ್ರತಿ ಅರವತ್ತು ಕೆ ಜಿಗೆ ಹೊಸ ಶುಂಠಿಯ ಬೆಲೆ. ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ಹೊಸ ಶುಂಠಿಯ ಬೆಲೆ ಮೈಸೂರಿನಲ್ಲಿ ಎರಡು ಸಾವಿರದ ಒಂದುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಏಳ್ನೂರು ಮೂರು ಸಾವಿರದ ಐವತ್ತು ರೂಪಾಯಿವರೆಗೂ ಕೂಡ ಟಾಪ್ ಕ್ವಾಲಿಟಿ ರೇಟ್ ಇವತ್ತಿನ ಶುಂಠಿ ರೇಟ್ ಆಗಿದೆ. ಬಟ್ ಎರಡು ಸಾವಿರದ ಒಂಬೈನೂರು ಎಂಟುನೂರು ರೂಪಾಯಿ ತೊಗೊತಿದ್ದಾರೆ, ಭಾಳ ರೇರ್, ಜಾಸ್ತಿ ರೇಟ್ ತೊಗೊತಿಲ್ಲ. ಮತ್ತು ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನಿಮಗೂ ಕೂಡ ಹೆಲ್ಪ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.